ಹನೂರು ಕ್ಷೇತ್ರದ ತೆಳ್ಳನೂರು ಸಮೀಪ ಖಾಸಗಿ ಬಸ್ ಉರುಳಿ ಬಿದ್ದ ಪರಿಣಾಮ ಗಾಯಗೊಂಡು ಕೊಳ್ಳೇಗಾಲ ಉಪವಿಭಾಗ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವವರನ್ನ ಶಾಸಕ ಎಂಆರ್ ಮಂಜುನಾಥ್ ಅವರು ಭೇಟಿಯಾಗಿ ಆರೋಗ್ಯ ವಿಚಾರಿಸಿ ಧನ ಸಹಾಯವನ್ನ ಮಾಡಿದರು. ಬಳಿಕ ಮಾತನಾಡಿದ ಅವರು, ಈ ದುರ್ಘಟನೆ ಆಗಬಾರದಿತ್ತು. ಬಸ್ ಚಾಲಕನ ಅಜಾಗರೂಕತೆಯಿಂದ ಘಟನೆ ನಡೆದಿದೆ. ಇದರಲ್ಲಿ ಕಂಡಕ್ಟರ್ ತೀರಿಕೊಂಡಿದ್ದು ದುರ್ದೈವ ಅಂತ ಹೇಳಿದರು. ಘಟನೆಯಲ್ಲಿ ಗಾಯಗೊಂಡವರಿಗೆ ಸೂಕ್ತ ಸಮಯದಲ್ಲಿ ವೈದ್ಯರು ಚಿಕಿತ್ಸೆ ನೀಡಿದ್ದಾರೆ. ಎಲ್ಲರೂ ಚೇತರಿಸಿಕೊಳ್ಳುತ್ತಿದ್ದು ಶೀಘ್ರ ಗುಣಮುಖರಾಗಲಿ ಅಂತ ಪ್ರಾರ್ಥಿಸಿದರು.
ಈ ದುರಂತ ಆಗಬಾರ್ದಿತ್ತು. ಬಹುಶಃ ಏನಿವತ್ತು ನಾವು ಈ ಒಂದು ಮದುವೆ ಕಾರ್ಯಕ್ಕೆ ಹೋಗಿ ಬರ್ಬೇಕಾದ್ರೆ ಬಹುಶಃ ಈ ಒಂದು ಡ್ರೈವರ್ ಒಂದು ಸಮಯದ ಪ್ರಜ್ಞೆ ಇಲ್ಲದೆ ಅವ್ರು ಏನು ಆ ಸಣ್ಣ ಕಿರ ತಿರುವನ್ನು ಸರಿಯಾಗಿ ಗಮನಿಸದೇ ಇದೆ ಈ ಥರ ಒಂದು ಅನಾಹುತ ಆಗಿರೋದು. ಬಟ್ ರಸ್ತೆ ಅಲ್ಲಿ ಕಿರಿದಿದೆ ಸಣ್ಣ ಒಂದು, ಯಾಕೆಂದರೆ ಅಲ್ಲಿ ಬರೀ ಮೂರುವರೆ ಮೀಟ್ರ್ ಮಾತ್ರ ಇರೋದು. ಬಟ್ ಬಸ್ಸುಗಳು ಹುಷಾರಾಗಿ ಹೋಗ್ಬೇಕಿತ್ತು. ಬಟ್ ಆ ಸ್ಪೀಡ್ ಲಿಮಿಟು ಕಡಿಮೆ ಇರಬೇಕಿತ್ತು. ಬಟ್ ಅವ್ರು ಯಾರು ಇಷ್ಟು ಒಂದು ವೇಗವಾಗಿ ಹೋಗಿ ಒಂದು ಅತ್ಯಾಚುರ್ಯ ಆಗಿರೋದು ನಿಜವಾಗ್ಲೂ ಖಂಡನೀಯ. ಬಟ್ ದುರ್ದೈವ ಕಂಡಕ್ಟ್ರು ತೀರ್ಕೊಂಡಿರೋದು ನಿಜವಾಗ್ಲೂ ಆ ಭಗವಂತ ಆ ತಂದೆ ತಾಯಿಗೆ ಮತ್ತು ಆ ಕುಟುಂಬಕ್ಕೆ ಆ ದುಃಖ ಭರಿಸುವಂಥ ಶಕ್ತಿ ಕೊಡಲಿ. ಇವತ್ತೇನು ಆಸ್ಪತ್ರೆಯಲ್ಲಿ ಇಲ್ಲಿ ಕೊಳ್ಳೇಗಾಲ ಮತ್ತು ಚಾಮರಾಜನಗರದಲ್ಲಿ ಸಿಸ್ಸಲ್ಲಿ ಏನಿವತ್ತು ಎಲ್ಲ ಪೇಷಂಟ್ಸ್ ಇದ್ದಾರೆ, ಅವ್ರಿಗೆಲ್ರಿಗೂ ಗುಣಮುಖರಾಗಲಿ. ಎಲ್ಲ ಡಾಕ್ಟ್ರುಗಳೆಲ್ಲ ತಕ್ಷಣ ಬಂದು ನಾನು ಏನು ಜಿಲ್ಲಾಡಳಿತ ಮತ್ತು ಜಿಲ್ಲಾಧಿಕಾರಿಗಳು ಮತ್ತು ಎ ಸಿ ಅವರು ಇಲ್ಲಿ ಖುದ್ದು ಭೇಟಿ ಕೊಟ್ಟು ಮತ್ತು ಜಿಲ್ಲಾಧಿಕಾರಿಗಳು ಡಿ ಎಚ್ ಅವ್ರ ಜೊತೆಯೂ ಸಹ ನಾನು ಮಾತಾಡಿ ಪ್ರತಿಯೊಂದನ್ನು ಮಾಹಿತಿ ತರಿಸ್ಕೊತಾ ಇದ್ದೆ. ಎಲ್ಲನೂ ಇವತ್ತು ಸ್ಟೇಬಲ್ ಆಗಿದ್ದಾರೆ, ಪರವಾಗಿಲ್ಲ. ಇವತ್ತು ಡಾಕ್ಟ್ರುಗಳು ನಿಜವಾಗ್ಲೂ ಇಲ್ಲಿ ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ. ಇವತ್ತು ಅವ್ರನ್ನ ನಾನು ಪ್ರಶಂಸಿಸ್ತೇನೆ. ಯಾಕೆಂದರೆ ಅವ್ರು ಮಾಡಿರ್ತಕ್ಕಂಥ ಕೆಲಸ ಇವತ್ತು ಎಷ್ಟೋ ಒಂದು ಎಲ್ಲರಿಗೂ ಒಂದು ಸಮಾಧಾನವಾಗಿದ್ದಾರೆ. ಸೊ ಹಾಗಾಗಿ ಮುಂದಿನ ದಿನಗಳಲ್ಲಿ ಡ್ರೈವರ್ ಆದವರು ಬಹಳ ಒಂದು ವೇಗನ ಮಿತಿನ ಇಟ್ಕೊಂಡು ಹೋಗಬೇಕು. ಇವತ್ತು ರಸ್ತೆ ಚೆನ್ನಾಗೈತೆ ಅಂದ್ಬಿಟ್ಟು ಎಷ್ಟಾರ ಸ್ಪೀಡಾಗಿ ಹೋಗೋದು ತಪ್ಪು. ಮತ್ತು ಆ ತಿರುವುಗಳಲ್ಲಿ ಭಾಳ ಕಂಟ್ರೋಲಾಗಿ ಹೋಗಬೇಕು. ಇದು ಒಂದು ನಿಜವಾಗ್ಲೂ ಒಂದು ಎಚ್ಚರಿಕೆಯಾಗಿ ಹೋಗಬೇಕು. ಏನು ಇವತ್ತು ಆ ಕುಟುಂಬಗಳ ಒಂದು ತಂದೆ ತಾಯಿ ಇರ್ಬೋದು, ಅವರ ಒಂದು ಮಕ್ಕಳಿರ್ಬೋದು, ಎಲ್ರಿಗೂ ನಾನು ಭಗವಂತ ಅವರಿಗೆ ಆದಷ್ಟು ಬೇಗ ಅವರ ಗುಣಮುಖರಾಗಿ ಬರಲಿ ಅಂತ ಹೇಳಿ ಹಾರೈಸ್ತೇನೆ. ಧೈರ್ಯವಾಗಿರಿ, ಏನಾಗಲ್ಲ, ಪರವಾಗಿಲ್ಲ ಈಗ.